ಬ್ರಾಂಡ್ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ಕಿದ್ವಾಯಿ ಕಲಬುರಗಿ ಜಿಲ್ಲೆ ಭಾಗದ ಬಡಜನರ ಉಪಯೋಗಕ್ಕಿರುವ ಕ್ಯಾನ್ಸರ್ ಆಸ್ಪತ್ರೆ. ಆದರೆ ಆಸ್ಪತ್ರೆಯಲ್ಲಿನ ಕೆಲ ಬೆಲೆ ಬಾಳುವ ವಸ್ತುಗಳನ್ನು ಅಲ್ಲಿನ ಕೆಲ ವೈದ್ಯರು ಕಳ್ಳತನ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಲಕ್ಷಾಂತರ ಮೌಲ್ಯದ ಎಸಿಗಳನ್ನು ತಮ್ಮ ನಿವಾಸಕ್ಕೆ ಬಳಸಿಕೊಂಡಿದ್ದಾರಂತೆ. ವೈದ್ಯಕೀಯ ಶಿಕ್ಷಣ ಸಚಿವರು ಅವರಲ್ಲೇ ಗೋಲ್ಮಾಲ್ ನಡೆದಿರುವುದು ಕೇಸರಿ ಪಡೆ ತನಿಖೆಗೆ ಆಗ್ರಹಿಸಿದೆ. ಕಳೆದ ವಾರ ಅಂದರೆ ಡಿಸೆಂಬರ್ ಹನ್ನೆರಡರಂದು ಕಲಬುರಗಿಯ ಬ್ರಹ್ಮಪುರ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಆದರೆ ಅಲ್ಲಿಯೂ ಆಸ್ಪತ್ರೆ ಪ್ರಭಾರ ವೈದ್ಯಾಧಿಕಾರಿ ಡಾಕ್ಟರ್ ಗುರುರಾಜ್ ದೇಶಪಾಂಡೆ ಕೇವಲ ಎರಡು ಎಸಿಗಳ ಬಿಡಿ ಭಾಗಗಳಷ್ಟೇ ಕಳುವಾಗಿದೆ ಎಂದು ದೂರು ನೀಡಿದ್ದಾರೆ. ಅದೇ ವಿಷಯ ಸದ್ಯ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಏಕೆಂದರೆ ಯಾವಾಗ ಎಸಿ ಕಳ್ಳತನದ ಬಗ್ಗೆ ಒತ್ತಡ ಹೆಚ್ಚಾಯಿತು, ಆಗ ಆಸ್ಪತ್ರೆಯಿಂದ ತೆಗೆದುಕೊಂಡು ಹೋಗಿದ್ದ ಎಸಿಗಳನ್ನು ವಾಪಸ್ ತಂದಿಟ್ಟಿದ್ದಾರಂತೆ. ಹೀಗಾಗಿ ಲಕ್ಷಾಂತರ ರೂಪಾಯಿ ಎಸಿ ಯೂನಿಟ್ಗಳನ್ನು ಆಸ್ಪತ್ರೆಯಿಂದ ತೆಗೆದುಕೊಂಡು ಹೋಗಿದ್ದು ಯಾರು? ಇದಕ್ಕೆ ಆಸ್ಪತ್ರೆಯ ಮುಖ್ಯಸ್ಥರೇ ಸಹಕರಿಸಿದ್ದಾರೆ. ಈ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಎಂದು ಬಿಜೆಪಿ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರು ಆಗ್ರಹಿಸಿದ್ದಾರೆ.
ಬಳಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಡಾಕ್ಯುಮೆಂಟ್ ತೊಗೊಂಡು ಕೇಂದ್ರ ರಾಜ್ಯ ಸರ್ಕಾರದಿಂದ ಬರಬೇಕಾದ ಅನುದಾನವನ್ನು ತೊಗೊಂಡು ಬಿಡ್ತಾರೆ. ಎಲ್ಲ ನಾವು ಟ್ರೀಟ್ಮೆಂಟ್ ಕೊಟ್ಬಿಟ್ಟಿವಿ ಅಂತೇಳಿ ದುಡ್ಡು ವಸೂಲಿ ಮಾಡ್ತಾರೆ. ಯಾವುದು ಡಾಕ್ಯುಮೆಂಟ್ ಅಂದ್ರೆ ಆ ಪೇಷಂಟ್ ಹೊರಗಡೆ ಹೋಗಿನೂ ತೋರಿಸ್ಕೋಬಾರ್ದು, ಮಗ ಸತ್ತೋಗ್ಬೇಕು ಅವ ಬೀದಿಗೆ ಹೋಗಿ. ಈ ರೀತಿ ಹಗರಣ ನಮ್ಮ ಕಿದ್ವಾಯಿನಲ್ಲಿ ನಡೀತಾ ಇದೆ. ಇದನ್ನು ನೋಡಿ ಜಿಲ್ಲಾಡಳಿತ ಕಣ್ಮುಚ್ಕೊಂಡು ಕೂತಿದೆ. ಎಫ್ ಐ ಆರ್ ಮಾಡಿದ್ದಾರೆ, ಆದರೆ ಯಾರ ಹೆಸರು ಹಾಕಿಲ್ಲ.
ನೋಡಿ, ಬೈ ಬೈಬ್ಯಾಕ್ ಸಿಸ್ಟಮಲ್ಲಿ ಕೊಟ್ಟಿದ್ವಿ, ಅದನ್ನು ವಾಪಸ್ ತೊಗೊಂಡಿದ್ವಿ ಬೈಬ್ಯಾಕ್
ಏ ಇದನ್ನು ಹೇಳುವಂತ ಅದಕ್ಕೆ ಹೇಳ್ತಾ ಇದ್ದೀವಿ, ಇದು ಸಂಪೂರ್ಣವಾಗಿ ಪೊಲೀಸರು, ಅಲ್ಲಿರುವಂಥ ಆಡಳಿತಗಾರರು, ಅಲ್ಲಿರುವಂಥ ಕಾಂಟ್ರಾಕ್ಟ್ರು, ಕಾಂಟ್ರಾಕ್ಟ್ ಲೇಬರ್ಗಳು ಕೂಡಿ ಇದನ್ನು ಕಳ್ತನ ಮಾಡಿದ್ದಾರೆ, ದರೋಡೆ ಮಾಡಿದ್ದಾರೆ.
ಏನಾಗಿದೆ?
ಇದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಿಜವಾಗಿ ಸರಿಯಾಗಿ ತನಿಖೆ ಆಗಬೇಕು. ಕಳ್ಳ ಯಾರಂತ ಗೊತ್ತಿದೆ, ಅವ್ರ ಹೆಸರು ಕಳ್ತನದಾಗ ಶಾಮೀಲ್ ಬರ್ಸ್ಬೇಕು ಎಫ್ ಐ ಆರ್ನಲ್ಲಿ ಕಳ್ಳನ ಹೆಸರು. ಯಾರು ಮನೆಗಳಲ್ಲಿ ಎ ಸಿ ಫಿಟ್ ಆಗಿದೆ ಅಲ್ಲಿ ಅಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ ಅವರನ್ನು ಕಳ್ಳತನದ ಕೇಸ್ನಲ್ಲಿ ಹೆಸರನ್ನ ಹಾಕಬೇಕು. ಯಾರು ಕಾಂಟ್ರಾಕ್ಟರ್ ಅಲ್ಲಿ ಲೇಬರ್ ಸಪ್ಲೈ ಮಾಡಿದ್ದಾರೆ ಆ ಕಾಂಟ್ರಾಕ್ಟರು ಆ ಲೇಬರ್ಗಳಿಗೂ ಆ ಕಳ್ಳತನ ಕೇಸ್ನಲ್ಲಿ ಶಾಮೀಲ್ ಮಾಡಬೇಕು. ಮುಚ್ಚಳಿಕೆಯನ್ನು ಬರೆದು ಕೊಟ್ಟು ಬಿಡುಗಡೆ ಮಾಡಿದ ಪೊಲೀಸರನ್ನು ಕಳ್ಳತನ ಕೇಸ್ನಲ್ಲಿ ಶಾಮೀಲ್ ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತೀವಿ.